ಸ್ನೇಹಿತರೆ ನಮಸ್ಕಾರ, ಡಿ ಕೆ ರಮೇಶ್ ಮಾತಾಡ್ತಾ ಇರೋದು. ಓಕೆ, ಇಲ್ಲಿ ಹಬ್ಬಕ್ಕೆ ಬಂದಿದ್ವಿ. ಅಡ್ರೆಸ್ಸು, ಹಬ್ಬದ ವಿಶೇಷತೆ ಏನು, ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಇದು ಇತಿಹಾಸ ಏನು ಅಂತ ನಾಗೇಶ್ ಅಣ್ಣವರು ಅಂತ ಅವ್ರನ್ನ ಸೊ ಮಾತಾಡ್ಸೋಣ. ಅಣ್ಣವ್ರು ಹೇಳಿ ಅಣ್ಣ, ನಿಮ್ಮ ಹೆಸರು ಹೇಳಿ ಅಣ್ಣ.
ನಾವು ನಾಗೇಶ್ ಅಂತ ಹುಲಿಯೂರು ಗ್ರಾಮ ಪಂಚಾಯತ್ ಸದಸ್ಯರು.
ಓಕೆ,
ಅಲ್ಲಿ ಇದು ಇತಿಹಾಸ ಅಂದ್ರೆ ಎಷ್ಟು ವರ್ಷದಿಂದ ಮಾಡ್ತಾವ್ರೆ ಅಂತ ನಾವು ಹುಡ್ತಾಲಿಂದನೂ ಮಾಡ್ತಾವ್ರೆ. ಇದಕ್ಕೆ ಇತಿಹಾಸ ಅನ್ನೋದು ನಾವು ಕಂಡುಹಿಡಿಯಕ್ಕಾಗಿಲ್ಲ. ಅಂದ್ರೆ ಸಾವಿರಾರು ವರ್ಷಗಳಿಂದ ವಾಡೆ ಭೈರವನ ತೀರ್ಥ ಪ್ರಸಾದ ಅಂತ ಎಲ್ಲರೂ ಸಹ ಒಗ್ಗಟ್ಟಿನಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಇದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ.
ಮಗ ಬಾಯ್ಲಿ ಮಗ,
ದಿನೇ ದಿನೇ ಎಲ್ಲಾ ಜಿಲ್ಲೆಯಿಂದನೂ ಜನಾಂಗದವರು ಎಲ್ಲಾ ಜನಾಂಗದವರು ಸಹ ಬಂದು ಇಲ್ಲಿ ತೀರ್ಥ ಪ್ರಸಾದನ ಸ್ವೀಕರಿಸಿ ವಾಡೆ ಭೈರವ ದೇವಸ್ಥಾನಕ್ಕೆ ನಮಸ್ಕರಿಸುತ್ತಾ ಎಲ್ಲರೂ ಸಹ ಪ್ರಸಾದ ವಿನಿಯೋಗ ಮಾಡಿಕೊಂಡು ತುಂಬಾ ಹೆಚ್ಚಿನ ವರ್ಷ ವರ್ಷ ಜನ ಕ್ರೌಡ್ ಜಾಸ್ತಿ ಆಗ್ತಾ ಇದೆ.
ಸ್ವಲ್ಪ ಕವರ್ ಮಾಡು.
ಹಂಗಾಗಿ ಇದು ಮಹಿಮೆನೆ ಅಂತ ಒಂದು ಹೇಳ್ತಾ ನಾವು ತಿಳ್ಕೊಂಡಿದ್ದೀವಿ. ಹಂಗಾಗಿ ಇದು ತುಂಬಾ ಇತಿಹಾಸ ಪ್ರಸಿದ್ಧ ಇಡೀ ಕರ್ನಾಟಕದಲ್ಲಿ ಈ ತರ ಇದು ವಾಡೆ ಭೈರವಂದು ಮಾಡೋದು ಇತಿಹಾಸ ಪ್ರಸಿದ್ಧ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್.
ನೀನ್ ಮಾತಾಡಪ್ಪ, ಯಾರು ಬೇಡ ಅಂತ ಹೇಳಿದ್ರು ಮಗ
ಹಾಂ ಹೇಳಿ ಅಣ್ಣ.
ಇಲ್ಲಿ ತೀರ್ಥ ಅಂದ್ರೆ ಆ ತೀರ್ಥ ಅಲ್ಲ, ಇಲ್ಲಿ ಅಂದ್ರೆ ಡ್ರಿಂಕ್ಸ್ ಅನ್ನೋದನ್ನೇ,
ಹಾಂ
ಮದ್ಯಪಾನ ಮದ್ಯಪಾನ ಮದ್ಯಪಾನ
ಮದ್ಯಪಾನ ಅನ್ನೋದನ್ನೇ, ಬಂಗಿ ಸೇವೆ ಅನ್ನೋದನ್ನೇ ಇಲ್ಲಿ ತೀರ್ಥ ಅಂತಾರೆ.
ಹಾಂ ಓಕೆ,
ಇದನ್ನ ಅದಕ್ಕೆ ಬಂಗಿ
ಕೆಲವರು ಬಂಗಿ ಅಂದ್ರೆ ಏನಂತ ತಿಳ್ಕೊತಾರೆ, ಶಿವಂದು ಬಂಗಿ ಸೊಪ್ಪು ಅಂತ ಅನ್ಕೋತಾರೆ. ನಮ್ಮಲ್ಲಿ ಬಂಗಿ ಸೊಪ್ಪುದು ಕಾನ್ಸೆಪ್ಟೇ ಇಲ್ಲ, ಎಣ್ಣೆ ಮಾತ್ರ.
ಹಾಂ
ಇದರಲ್ಲಿ ಐವತ್ತು ರೂಪಾಯಿ ಎಣ್ಣೆಯಿಂದ ಹತ್ತು ಸಾವಿರ ರೂಪಾಯಿ ಎಣ್ಣೆವರೆಗೂ ಒಂದು ಡ್ರಮ್ಮಲ್ಲಿ ಮಿಕ್ಸ್ ಆಗುತ್ತೆ. ಇದು ತಲತಲಾಂತರದಿಂದ ನಡ್ಕೊ ಬಂದಿರೋದು, ಓಕೆನಾ? ಇದನ್ನ ಪೂರ್ವಿಕರು ಇದನ್ನ ಬಂಗಿ ಸೇವೆ ಅಂತ ಇಟ್ಟಿರೋದು. ಇಲ್ಲಿ ಋಷಿಮುನಿಗಳು ಅಂದ್ರೆ ಇಲ್ಲಿ ಮಠ ಮಠ ಇತ್ತು ಮುಂಚೆ. ಈ ಮಠದವರು, ಈ ಸ್ವಾಮಿಗಳು ಎಲ್ಲಾರು ಇದ್ರು, ಸಿದ್ರು. ಅದು ಸಿದ್ರು ಇರೋದು ಹೇಳ ಮುಂಚೆ ನಮ್ಮ ಮುತ್ತಾತ್ರೆಲ್ಲ ಹೇಳ್ತಾ ಇದ್ರು. ಬಟ್ ನಾವು ನಾವು ಕಂಡಂಗೆ ಮಠಾಧೀಶರು ಇರ್ತಾ ಇದ್ರು ಇಲ್ಲಿ. ಶಿವಮ್ಮ ಅನ್ನೋರು ನೋಡಿದೀವಿ, ಒಂದು ನಾಲ್ಕೈದು ಜನ ಇವರು ಸಿದ್ರು ಅವರೆಲ್ಲ ಇದ್ರು, ನಾವು ಅವ್ರನ್ನೆಲ್ಲ ನೋಡಿದೀವಿ, ಓಕೆನಾ? ಅವರೆಲ್ಲ ಇದಕ್ಕೆ ಬಂಗಿ ಸೇವೆ ಅಂತ ಇಟ್ರು. ಅವಾಗಿಂದ ನಡ್ಕೊ ಬಂದಿರೋದೇ ಅದು. ಇದಕ್ಕೆ ಬಂಗಿ ಸೇವೆ ಅಂದ್ರೆ ಕೆಲವ್ರು ಏನಂತ ತಪ್ಪು ತಿಳ್ಕೊಂಡವ್ರೆ ಅಂದ್ರೆ ಬಂಗಿ ಸೊಪ್ಪು ಹಾಕ್ತಾರೆ, ಗಾಂಜಾ ಹೊಡಿತಾರೆ, ಗಾಂಜಾ ಮಿಕ್ಸ್ ಮಾಡ್ತಾರೆ. ಇದ್ರಲ್ಲಿ ನನ್ನಳೆ ಒಂದು ಪರ್ಸೆಂಟು ಅದು ಇಲ್ವೇ ಇಲ್ಲ. ಈ ಹತ್ತು ರೂಪಾಯಿ ಯಾವುದು ಈ ಪಿ ಒಟ್ಟು ಅಂತ ಅಂತಾರಲ್ಲ, ಈ ಐವತ್ತು ರೂಪಾಯಿ ಎಣ್ಣೆಯಿಂದ ಹಿಡಿದು ಹತ್ತು ಸಾವಿರ ರೂಪಾಯಿ ಎಣ್ಣೆ ಅದೆಲ್ಲ ಮಿಕ್ಸ್ ಆಗಿ ಬರೋದ್ರನ್ನೇ ಬಂಗಿ ಸೇವೆ ಅಂತ ಹೇಳೋದು.
ಭೈರವ ಅಂದ್ರೆ ಭೈರವ ಅಂದ್ರೆ ಎರಡು ಭೈರವ, ಒಂದು ಕಾಲ ಭೈರವ ಐತೆ, ಒಡೆ ಭೈರವ ಐತೆ.
ಇದು ಮೈನ್ ಬೈರು ಒಂದು
ಎರಡಕ್ಕೂ ಬಂಗಿ. ಬಂಗಿ ಅಂದ್ರೆ ಮಾಮೂಲಿ ಏನ್ ಇದ್ ಮಾಡ್ತಾರೆ, ಆ ಎಣ್ಣೆ ಇದ್ ಮಾಡ್ತಾರೆ, ಮಟನ್ ಚಿಕನ್. ಇದಕ್ಕೆ ಬೇಕಾಗಿರೋದೇ ಇದು, ಇನ್ನು ಬೇರೆ ಏನು ಆಸೆ ಪಡಲ್ಲ ಈ ದೇವರು. ಇವೆರಡು ದೇವರು ಇಷ್ಟೇ. ಬಂಗಿ ಅಂದ್ರೆ ಅವಾಗಿಂದ ಪೂರ್ವಜರು ಮಾಡ್ಕೊ ಬಂದಿರೋದು ಅದೇ. ಬಂಗಿ ಬಂಗಿ ಅಂದ್ರೆ ಎಲ್ಲರೂ ಕನ್ಫ್ಯೂಸ್ ಆಗ್ತಾರೆ, ಕನ್ಫ್ಯೂಸ್ ಆಗೋದಿಲ್ಲ. ಇಲ್ಲಿ ಬರೀ ಎಣ್ಣೆ ಮಾತ್ರ, ಎಣ್ಣೆ ಎಲ್ಲಾ ತರನು mix, brandy, whisky, rum, wine, ಎಂಡ ಎಲ್ಲ ಇಲ್ಲ, ಎಲ್ಲಾನು ಮಿಕ್ಸು, ಎಲ್ಲರೂ ತಗೋತಾರೆ.
ಮುಟ್ಕೊಳ್ಳೋದಲ್ಲ.
ಆಗ ದೊಡ್ಡವರಿಂದ ಹಿಡಿದು ಚಿಕ್ಕವರಿಂದ ಹಿಡಿದು ಹೆಣ್ಮಕ್ಳು ತಗೊಂಡು ಹಿಡಿದು ಎಲ್ಲರೂ ತಗೋತಾರೆ, ತೀರ್ಥ ಅಂತ ತಗೋತಾರೆ. ತಗೊಂಡಾದ್ಮೇಲೆ ನಮ್ದು ಒಂದು ಮಟನ್ ಒಂದು ಚಿಕನ್ ವ್ಯವಸ್ಥೆ ಮಾಡ್ತಾ ಇದೀವಿ ನಾವು. ಬರೀ ಪ ಕಡಲೆಪುರಿಲಿ ಇತ್ತು ಅವಾಗಿನಿಂದ, ಕಡಲೆಪುರಿಲಿ ಮಾಡ್ತಾ ಇದ್ರು, ಕಡಲೆಪುರಿಲಿ ಮಾಡ್ತಾ ಇದ್ರು.
ಇಲ್ಲಿ ಭಕ್ತಾದಿಗಳು ಇಲ್ಲಿ ಇಂಪಾರ್ಟೆಂಟ್ ಏನ್ ಗೊತ್ತಾ,
ಒಂದ್ ನಿಮಿಷ ಒಂದ್ ಇಲ್ಲ, ಕಡಲೆಪುರಿ ಮಾಡ್ತಾ ಇದ್ನ ನಾವು ಚಿಕನ್ ಇಂದ ಮಟನ್ ತಿರುಗಿಸ್ತೋ. ಮಟನ್ ಅಂದ್ರೆ ಚಿಕನ್ ಸ್ವಲ್ಪ ಆ ಕಡೆ ಚಿಕನ್ ಕೊಡ್ತಾರೆ, ಈ ಕಡೆ ಮಟನ್. ನಾವು ಒಂದು ಏಳು ಮರಿಯಿಂದ ಸ್ಟಾರ್ಟ್ ಮಾಡಿ ಈಗ ಒಂದು ಎಪ್ಪತ್ತು ಮರಿವರೆಗೂ ಬಂದಿದೀವಿ. ಈ ಸರಿ ಒಂದು ಅರವತ್ತು ಮರಿ ಮಾಡ್ಕೊಟ್ಟು ಮಾಡಿ ಕಟ್ ಮಾಡ್ಕೊಟ್ಟಿದೀವಿ. ಆದ್ರೆ ಎಲ್ಲರೂ ಖಾಲಿ ಆಗಿದೆ. ನೆಕ್ಸ್ಟ್ ಸರಿಗೆ ಒಂದು ನೂರು ಮರಿವರೆಗೂ ಟ್ರೈ ಮಾಡ್ತಾ ಇದೀವಿ. ನೆಕ್ಸ್ಟ್ ಸರಿ ಸಂಡೆ ಬಿದ್ದಿದೆ, ಒಳ್ಳೆ ಚೆನ್ನಾಗಿ ನಡೀತಾ ಇದೆ ಫಂಕ್ಷನ್. ಒಳ್ಳೆ ಮಟನ್, ಒಳ್ಳೆ ಊಟ. ನೋಡಿದ್ರಲ್ಲ ನೀವೇ, ಎಲ್ಲಾ ಕಡೆ ನೋಡಿದ್ರಲ್ಲ. ಬನ್ನಿ ರಮೇಶಣ್ಣ, ಎಲ್ಲಾ ಕಡೆ ನೀವೇ ನೋಡಿದ್ರಿ, ಚೆನ್ನಾಗಿದೆ.
ಒಂದ್ ಸ್ವಲ್ಪ ನೂಕು ನುಗ್ಲ.
ಸ್ನೇಹಿತರೆ ನಮಸ್ಕಾರ. ಇದು ವಾಡೆ ಭೈರವನ, ಓಕೆನಾ, ಜಾತ್ರೆ ಮಹೋತ್ಸವ. ಓಕೆ, ಇದು ಎಂಟ್ರೆನ್ಸು. ಈ ಕಡೆಯಿಂದ ಬತ್ತು ಅಂದರೆ ವನಮತ್ನಳ್ಳಿಯಿಂದ ಇದು ಡೈರೆಕ್ಟ್ ಸೊ ರೂಟ್ ಇದೆ. ಸೊ ಇಲ್ಲಿ ವಿಶೇಷ ಏನಂದರೆ, ಓಕೆ, ಕುಡಿಯೋಷ್ಟು ಸೊ ಎಣ್ಣೆ ಸಿಗುತ್ತೆ, ಮತ್ತು ಮಟನ್ ಫುಲ್ಲು ಮಟನ್ ಊಟ. ಮೋರ್ ದೆನ್ ಒಂದು ಎಂಬತ್ತು ಮರಿ ಹೊಡೆದಿದ್ದಾರೆ, ಮೂರು ಲಕ್ಷ ಎಣ್ಣೆ ಸೊ ತಗೊಬಂದಿದ್ದಾರೆ. ಸಾವಿರಾರು ಜನ ಬಂದು ಸೊ ಊಟನ ಸೊ ಮಾಡ್ತಾರೆ.
ಓ.